ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಕಾರ್ತಿಕ ಮಾಸದಲ್ಲಿ ಯಾವ ಮನುಷ್ಯನು ಈ 3 ವಸ್ತುಗಳನ್ನು ದಾನ ಮಾಡುತ್ತಾನೋ ಅವನ ಜೀವನದಲ್ಲಿ ಎಂದಿಗೂ ಬಡತನ ಎಂಬುದು ಸುಳಿಯುವುದಿಲ್ಲ. ವೀಕ್ಷಕರೇ, ಕಾರ್ತಿಕ ಮಾಸವು ಹಿಂದೂ ಪಂಚಾಂಗದಲ್ಲಿಯೇ ಅತ್ಯಂತ ಪವಿತ್ರವಾದ ಮತ್ತು ಶ್ರೇಷ್ಠವಾದ ಸಮಯವಾಗಿದೆ. ಇದು ಕೇವಲ ಒಂದು ತಿಂಗಳಲ್ಲ, ಬದಲಿಗೆ ದೈವಿಕ ಶಕ್ತಿಯು ಭೂಮಿಯ ಮೇಲೆ ತುಂಬಿ ತುಳುಕುವ ಒಂದು ಅದ್ಭುತವಾದ ಅವಕಾಶ. ಪುರಾಣಗಳ ಪ್ರಕಾರ ಈ ಪವಿತ್ರ ಮಾಸದಲ್ಲಿ ಭಗವಾನ್ ವಿಷ್ಣುವು ತಾನೇ ತನ್ನ ಭಕ್ತರನ್ನು ಆಶೀರ್ವದಿಸಲು ವೈಕುಂಠದಿಂದ ಭೂಮಿಗೆ ಬರುತ್ತಾರೆ. ಅವರು ತನ್ನ ಭಕ್ತರ ಬಾಗಿಲಿಗೆ ಬಂದು ಯಾರು ನನ್ನನ್ನು ಭಕ್ತಿಯಿಂದ ಕರೆಯುತ್ತಿದ್ದಾರೆ, ಯಾರು ಧರ್ಮದ ಹಾದಿಯಲ್ಲಿ ನಡೆಯುತ್ತಿದ್ದಾರೆ ಎಂದು ನೋಡುತ್ತಾರಂತೆ. ಆದ್ದರಿಂದಲೇ ಈ ಮಾಸವು ಕೇವಲ ದೀಪಗಳನ್ನು ಹಚ್ಚುವುದು, ದೇವಸ್ಥಾನಗಳಿಗೆ ಹೋಗುವುದು, ಪೂಜೆ ಮಾಡುವುದು ಅಥವಾ ಕಠಿಣ ವ್ರತಗಳನ್ನು ಆಚರಿಸುವುದಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇದು ನಮ್ಮ ಅಂತರಂಗವನ್ನು ಶುದ್ಧೀಕರಿಸಿಕೊಳ್ಳುವ, ನಮ್ಮ ಆತ್ಮವನ್ನು ಪವಿತ್ರಗೊಳಿಸುವ ಒಂದು ಮಹಾನ್ ಅವಕಾಶವಾಗಿದೆ. ನಾವು ತಿಳಿದೋ ತಿಳಿಯದೆಯೋ ಮಾಡಿದ ಎಷ್ಟೋ ಜನ್ಮಗಳ ಪಾಪಗಳನ್ನು ಕಳೆದುಕೊಂಡು ಹೊಸ ಚೈತನ್ಯವನ್ನು ಮತ್ತು ಭಗವಂತನ ಕೃಪೆಯನ್ನು ಪಡೆಯಲು ಇದು ಅತ್ಯಂತ ಸರಿಯಾದ ಕಾಲ. ನಮ್ಮ ಧರ್ಮಗ್ರಂಥಗಳಲ್ಲಿ ಮತ್ತು ಶಾಸ್ತ್ರಗಳಲ್ಲಿ ಇದನ್ನು ಸ್ಪಷ್ಟವಾಗಿ ಹೇಳಲಾಗಿದೆ. ಯಾವ ವ್ಯಕ್ತಿಯು ಈ ಕಾರ್ತಿಕ ಮಾಸವು ಮುಗಿಯುವುದರೊಳಗೆ 3 ಅತ್ಯಂತ ವಿಶೇಷವಾದ ಮತ್ತು ಭಗವಂತನಿಗೆ ಪ್ರಿಯವಾದ ವಸ್ತುಗಳನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ದಾನ ಮಾಡುತ್ತಾನೋ ಅವನ ಜೀವನದಿಂದ ಬಡತನವು ಶಾಶ್ವತವಾಗಿ ತೊಲಗಿ ಹೋಗುತ್ತದೆ. ಇಲ್ಲಿ ನಾವು ಬಡತನ ಎಂದು ಹೇಳಿದಾಗ ಅದು ಕೇವಲ ಹಣಕಾಸಿನ ಕೊರತೆ ಅಥವಾ ಆರ್ಥಿಕ ಸಂಕಷ್ಟ ಮಾತ್ರವಲ್ಲ. ಮನಸ್ಸಿನಲ್ಲಿ ಶಾಂತಿ ಇಲ್ಲದಿರುವುದು, ಮನೆಯಲ್ಲಿ ಸದಾ ಜಗಳ, ಅನಾರೋಗ್ಯ, ಮಕ್ಕಳಿಂದ ತೊಂದರೆ, ಜ್ಞಾನದ ಕೊರತೆ, ಇವೆಲ್ಲವೂ ಕೂಡ ಬೇರೆ ಬೇರೆ ರೂಪದ ಬಡತನವೇ. ಈ 3 ದಾನಗಳು ಈ ಎಲ್ಲ ರೀತಿಯ ಬಡತನವನ್ನು ನಾಶ ಮಾಡುವ ಶಕ್ತಿಯನ್ನು ಹೊಂದಿವೆ. ನಾವು ಒಂದು ಸತ್ಯವನ್ನು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ದಾನ ಎನ್ನುವುದು ಕೇವಲ ನಾವು ಕಷ್ಟಪಟ್ಟು ಗಳಿಸಿದ ಹಣದಲ್ಲಿ ಕೊಡುಕೊಳ್ಳುವ ವ್ಯವಹಾರವಲ್ಲ. ಅದು ನಮ್ಮ ಹೃದಯದ ಶುದ್ಧತೆಯ ಮತ್ತು ನಮ್ಮಲ್ಲಿರುವ ನಾನು ಎಂಬ ಅಹಂಕಾರವನ್ನು ಬದಿಗಿಡುವ ವಿನಮ್ರತೆಯ ನಿಜವಾದ ಸಂಕೇತವಾಗಿದೆ. ಸಾವಿರಾರು ರೂಪಾಯಿಗಳನ್ನು ನಾನು ಇಷ್ಟು ದೊಡ್ಡ ದಾನ ಮಾಡಿದೆ ಎಂದು ಪ್ರಚಾರಕ್ಕಾಗಿ ಕೊಡುವುದಕ್ಕಿಂತ 10 ರೂಪಾಯಿಯನ್ನು ಭಗವಂತ, ಇದೆಲ್ಲವೂ ನಿನ್ನದೇ ಕೃಪೆ, ನನ್ನದು ಏನೂ ಇಲ್ಲ ಎಂಬ ಸತ್ಯವಾದ ಪವಿತ್ರವಾದ ಭಾವನೆಯಿಂದ ಅರ್ಪಿಸಿದರೆ ಅದರ ಫಲವು ಕೋಟಿ ಪಟ್ಟು ಹೆಚ್ಚಾಗಿರುತ್ತದೆ. ಯಾವ ದಿನ ಮನುಷ್ಯನು ಇಂತಹ ಶುದ್ಧ ಭಾವನೆಯಿಂದ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ದಾನ ಮಾಡುತ್ತಾನೋ, ಅದೇ ಕ್ಷಣದಿಂದ ಅವನ ಹಣೆಬರಹ, ಅವನ ಕೆಟ್ಟ ಅದೃಷ್ಟವು ಬದಲಾಗಲು ಆರಂಭವಾಗುತ್ತದೆ. ಆದ್ದರಿಂದ ಈಗ ಮುಂದೆ ಹೇಳಲಿರುವ ಈ ಕಥೆಯನ್ನು ಬಹಳ ಗಮನವಿಟ್ಟು ಸಂಪೂರ್ಣ ಏಕಾಗ್ರತೆಯಿಂದ ಕೇಳಿ. ಏಕೆಂದರೆ ಇದು ಕೇವಲ ದಾನದ ಮಹತ್ವವನ್ನು ವಿವರಿಸುವ ಕಥೆಯಲ್ಲ. ಬದಲಿಗೆ ಆ 3 ನಿರ್ದಿಷ್ಟ ದಾನಗಳು ಯಾವುವು, ಅವು ಭಗವಾನ್ ವಿಷ್ಣುವಿಗೆ ಏಕೆ ಅತ್ಯಂತ ಪ್ರಿಯವಾಗಿವೆ ಮತ್ತು ಅವುಗಳನ್ನು ಯಾವ ಕ್ರಮದಲ್ಲಿ ಹೇಗೆ ದಾನ ಮಾಡುವುದರಿಂದ ನಮ್ಮ ಜನ್ಮ ಜನ್ಮಾಂತರದ ಬಡತನದ ಸರಪಳಿಯು ಸಂಪೂರ್ಣವಾಗಿ ಕಡಿದು ಹೋಗುತ್ತದೆ ಎಂಬುದನ್ನು ವಿವರವಾಗಿ ತಿಳಿಸುತ್ತದೆ. ಈ ದಿವ್ಯ ರಹಸ್ಯವನ್ನು ತಿಳಿದರೆ ನಿಮ್ಮ ಜೀವನವು ಖಂಡಿತ ಬದಲಾಗಬಹುದು. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ವೀಕ್ಷಕರೇ, ಈ ಕಥೆಯು ನಮ್ಮ ಮಹಾನ್ ಋಷಿ ಮುನಿಗಳು ಸಾವಿರಾರು ವರ್ಷಗಳ ತಪಸ್ಸು ಮತ್ತು ಅನುಭವದಿಂದ ಪಡೆದುಕೊಂಡ ಒಂದು ದೊಡ್ಡ ರಹಸ್ಯದ ಬಳಿಗೆ ನಿಮ್ಮನ್ನು ಕರೆದುಕೊಂಡು ಹೋಗುತ್ತೇವೆ. ಹಣವು ನಮ್ಮ ಬಳಿ ಎಷ್ಟೇ ಇದ್ದರೂ ಅದು ನಿಜವಾದ ಸುಖವನ್ನು ಕೊಡುವುದಿಲ್ಲ. ಯಾವಾಗ ನಾವು ಗಳಿಸಿದ ಸಂಪತ್ತು ಇತರರ ಒಳಿತಿಗಾಗಿ, ಇತರರ ಉಪಯೋಗಕ್ಕೆ ಬರುತ್ತದೆಯೋ ಅಂದೇ ನಮಗೆ ನಿಜವಾದ ಶಾಂತಿ ಮತ್ತು ಸಂತೋಷ ಸಿಗುತ್ತದೆ. ಇಂದು ನಾವು ಆ ದೈವಿಕ ರಹಸ್ಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳೋಣ. ಈ ಪವಿತ್ರವಾದ ಕಾರ್ತಿಕ ಮಾಸವು ಮುಗಿದು ಹೋಗುವುದರೊಳಗೆ ನಾವು ಮಾಡಬೇಕಾದ ಆ 3 ಶ್ರೇಷ್ಠವಾದ ದಾನಗಳು ಯಾವುವು? ಯಾವ ದಾನಗಳು ಮಾಡುವುದರಿಂದ ನಮ್ಮ ಜೀವನದಲ್ಲಿ ಹಣಕಾಸಿನ, ಆರೋಗ್ಯದ ಅಥವಾ ಮನಃಶಾಂತಿಯ ಕೊರತೆಯು ಎಂದಿಗೂ ಉಂಟಾಗುವುದಿಲ್ಲ ಎಂಬುದನ್ನು ಈಗ ವಿವರವಾಗಿ ತಿಳಿಯೋಣ. ಕಾರ್ತಿಕ ಮಾಸದಲ್ಲಿ ಮಾಡಬೇಕಾದ ದಾನಗಳಲ್ಲಿ ಮೊದಲನೆಯದು ಅತ್ಯಂತ ಮುಖ್ಯವಾದದ್ದು ಮತ್ತು ಅತ್ಯಂತ ಪವಿತ್ರವಾದ ದಾನ ದೀಪದಾನ. ದೀಪದಾನದ ನಿಜವಾದ ಅರ್ಥವನ್ನು ಮೊದಲು ತಿಳಿಯಿರಿ. ಇದು ಕೇವಲ ಒಂದು ಹಣತೆಯನ್ನು ತೆಗೆದುಕೊಂಡು ಅದಕ್ಕೆ ಎಣ್ಣೆ ಹಾಕಿ, ಬತ್ತಿ ಹಾಕಿ ಬೆಂಕಿ ಹಚ್ಚುವುದಲ್ಲ. ಇದರ ಅರ್ಥ ಇದಕ್ಕಿಂತ ಬಹಳ ದೊಡ್ಡದು. ದೀಪದಾನದ ನಿಜವಾದ ಅರ್ಥ ನಮ್ಮ ಮನಸ್ಸಿನ ಒಳಗೆ ತುಂಬಿಕೊಂಡಿರುವ ಅಜ್ಞಾನ, ಅಹಂಕಾರ ಮತ್ತು ಕೆಟ್ಟ ಆಲೋಚನೆಗಳೆಂಬ ಕತ್ತಲೆಯನ್ನು ಅಳಿಸಿ ಹಾಕಬಹುದು. ನಾವು ಒಂದು ದೀಪವನ್ನು ಹಚ್ಚಿದಾಗ ಅದು ಕೇವಲ ಎಣ್ಣೆ ಮತ್ತು ಬತ್ತಿಯಿಂದ ಉರಿಯುವ ಬೆಂಕಿಯಲ್ಲ. ಆ ದೀಪದ ಜ್ವಾಲೆಯಲ್ಲಿ ನಮ್ಮ ಶ್ರದ್ಧೆ, ದೇವರ ಮೇಲಿರುವ ನಮ್ಮ ಅಚಲವಾದ ಭಕ್ತಿ ಮತ್ತು ಆ ಭಗವಂತ ನಮಗೆ ಕೊಟ್ಟಿರುವ ಈ ಜೀವನಕ್ಕಾಗಿ ನಮ್ಮ ಕೃತಜ್ಞತೆಯ ಭಾವನೆ ಕೂಡ ಒಟ್ಟಾಗಿ ಉರಿಯುತ್ತದೆ. ದೀಪದಾನವನ್ನು ಮಾಡುವುದು ಹೇಗೆ ಎಂದರೆ, ಶಾಸ್ತ್ರಗಳಲ್ಲಿ ಹೀಗೆ ಹೇಳಲಾಗಿದೆ. ಯಾವಾಗ ಒಬ್ಬ ವ್ಯಕ್ತಿಯು ಎಣ್ಣೆಯ ದೀಪವನ್ನು ಹಚ್ಚಿ ಆ ದೀಪವನ್ನು ಭಗವಾನ್ ಮಹಾವಿಷ್ಣು, ತಾಯಿ ತುಳಸಿ ಮಾತೆ ಮತ್ತು ಪವಿತ್ರ ಗಂಗಾ ಮಾತೆಯ ಹೆಸರಿನಲ್ಲಿ ದಾನ ಮಾಡುತ್ತಾನೋ, ಆಗ ಅವನು ತನ್ನ ಜೀವನದ ಎಲ್ಲ ಕತ್ತಲೆಯನ್ನು ತಾನೇ ಅಳಿಸಿ ಹಾಕಿದಂತೆ ಆಗುತ್ತದೆ. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚಲು ಅತ್ಯಂತ ಶುಭವಾದ ಸಮಯವೆಂದರೆ ಸಂಧ್ಯಾ ಸಮಯ. ಆ ಸಮಯವು ಅತ್ಯಂತ ಪವಿತ್ರವಾಗಿರುತ್ತದೆ. ಅದೇ ಶುಭ ಸಮಯದಲ್ಲಿ ನಿಮ್ಮ ಮನೆಯ ಅಂಗಳದಲ್ಲಿ ಅಥವಾ ಪವಿತ್ರವಾದ ತುಳಸಿ ಗಿಡದ ಬಳಿ ಅಥವಾ ನಿಮಗೆ ಸಾಧ್ಯವಾದರೆ ಹತ್ತಿರದ ಯಾವುದೇ ದೇವಸ್ಥಾನದಲ್ಲಿ ಒಂದು ಎಣ್ಣೆಯ ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚುವಾಗ ಕಣ್ಣು ಮುಚ್ಚಿ ಮನಸ್ಸಿನಲ್ಲಿ ಒಂದು ಭಾವನೆಯನ್ನು ಇಟ್ಟುಕೊಳ್ಳಬೇಕು. ದೇವರೇ, ಹೇಗೆ ಈ ದೀಪವು ಹೊರಗಿನ ಕತ್ತಲೆಯನ್ನು ನಾಶಪಡಿಸುತ್ತಿದೆಯೋ ಹಾಗೆಯೇ ನನ್ನ ಮನಸ್ಸಿನ ಒಳಗೆ ಇರುವ ಅಜ್ಞಾನ, ದುರಾಸೆ, ಕ್ರೋಧ ಮತ್ತು ಅತಿಯಾದ ಆಸೆ ಎಂಬ ಕತ್ತಲೆಯನ್ನು ಕೂಡ ಸಂಪೂರ್ಣವಾಗಿ ಅಳಿಸಿಬಿಡು. ನನ್ನ ಜೀವನವನ್ನು ಈ ದೀಪದಂತೆ ಪ್ರಕಾಶಮಾನವಾಗಿಸು. ಯಾವ ಮನುಷ್ಯನು ಈ ಶುದ್ಧವಾದ ಭಾವನೆಯೊಂದಿಗೆ ದೀಪದಾನ ಮಾಡುತ್ತಾನೋ ಅವನ ಜೀವನದಲ್ಲಿ ಎಂದಿಗೂ ಕತ್ತಲು ಬರುವುದಿಲ್ಲ. ಅಂದರೆ ಅವನಿಗೆ ಕಷ್ಟಗಳು, ಸಮಸ್ಯೆಗಳು ಅಥವಾ ದಾರಿ ಕಾಣಿಸದಂತಹ ಪರಿಸ್ಥಿತಿಗಳು ಬರುವುದಿಲ್ಲ. ತುಳಸಿ ಮಾತೆಯ ಸಮೀಪ ಎಳ್ಳಿನ ದೀಪವನ್ನು ಹಚ್ಚುವುದರ ಅರ್ಥವೇನೆಂದರೆ ನೀವು ಧರ್ಮ ಮತ್ತು ಸಮರ್ಪಣೆಯ ದೀಪವನ್ನು ಹಚ್ಚುತ್ತಿದ್ದೀರಿ ಎಂದು ಅರ್ಥ. ಯಾವ ಮನೆಯಲ್ಲಿ ಕಾರ್ತಿಕ ಮಾಸದಲ್ಲಿ ಪ್ರತಿ ಸಂಜೆ ತುಳಸಿ ಕಟ್ಟೆಯ ಕೆಳಗೆ ದೀಪವನ್ನು ಹಚ್ಚುತ್ತಾರೋ ಆ ಮನೆಗೆ ಯಾವುದೇ ದುಷ್ಟಶಕ್ತಿಗಳು, ಕೆಟ್ಟ ಕಣ್ಣುಗಳು ಅಥವಾ ರಾಕ್ಷಸ ಶಕ್ತಿಗಳು ಪ್ರವೇಶಿಸಲಾರವು. ಅಂತಹ ಮನೆಯಲ್ಲಿ ಬಡತನವು ನಿಲ್ಲಲು ಸಾಧ್ಯವೇ ಇಲ್ಲ.
ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ, ಅನವಶ್ಯಕ ಜಗಳಗಳು ಆಗುವುದಿಲ್ಲ. ಸಾಕ್ಷಾತ್ ಲಕ್ಷ್ಮೀದೇವಿಯು ಸ್ವತಃ ಆ ಮನೆಗೆ ಪ್ರವೇಶಿಸುತ್ತಾಳೆ ಮತ್ತು ಹೀಗೆ ಹೇಳುತ್ತಾಳೆ, ಎಲ್ಲಿ ಶುದ್ಧವಾದ ದೀಪ ಉರಿಯುತ್ತಿದೆಯೋ, ಎಲ್ಲಿ ತುಳಸಿಯ ಪೂಜೆ ನಡೆಯುತ್ತದೆಯೋ ಅಲ್ಲಿ ನಾನು ಶಾಶ್ವತವಾಗಿ ವಾಸಿಸುತ್ತೇನೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಕಾರ್ತಿಕ ಮಾಸದ ಪ್ರತಿಯೊಂದು ದಿನವೂ ಶ್ರೇಷ್ಠ. ಅದರಲ್ಲೂ ವಿಶೇಷವಾಗಿ ಪೂರ್ಣಿಮೆ ಮತ್ತು ಅಮಾವಾಸ್ಯೆಯ ರಾತ್ರಿಯಂದು ಯಾವ ವ್ಯಕ್ತಿಯು ಭಗವಾನ್ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಒಂದು ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಬರುತ್ತಾನೋ ಆ ದೀಪದ ಜ್ವಾಲೆಯ ಬೆಳಕು ನೇರವಾಗಿ ಸ್ವರ್ಗದ ಲೋಕದವರೆಗೆ ತಲುಪುತ್ತದೆ. ಭಗವಾನ್ ವಿಷ್ಣುವು ಹೇಳುತ್ತಾರೆ, ಯಾರು ನನ್ನ ಹೆಸರಿನಲ್ಲಿ ದೀಪ ಹಚ್ಚುತ್ತಾರೋ ನಾನು ಅವರ ಜೀವನದ ಕತ್ತಲೆಯನ್ನು ಅಳಿಸಿ ಹಾಕುತ್ತೇನೆ ಎಂದು ಹೇಳುತ್ತಾರೆ. ಪ್ರಾಚೀನ ಕಥೆಯಲ್ಲಿ ಒಂದು ವರ್ಣನೆ ಬರುತ್ತದೆ. ರತ್ನಗಿರಿ ಎಂಬ ನಗರದಲ್ಲಿ ಒಬ್ಬ ಬಡ ಮಹಿಳೆ ವಾಸವಾಗಿದ್ದಳು. ಅವಳು ಇಡೀ ವರ್ಷ ಕಷ್ಟಪಟ್ಟು ಸ್ವಲ್ಪ ಹಣವನ್ನು ಕೂಡಿಟ್ಟು ಕಾರ್ತಿಕ ಮಾಸದಲ್ಲಿ ತಪ್ಪದೇ ದೀಪದಾನ ಮಾಡುತ್ತಿದ್ದಳು. ಒಂದು ಬಾರಿ ಅವಳ ಬಳಿ ಕೇವಲ ಒಂದೇ ಒಂದು ದೀಪವನ್ನು ಹಚ್ಚುವಷ್ಟು ಮಾತ್ರ ಸಾಧ್ಯವಾಯಿತು. ಆದರೆ ಅವಳು ಆ ದೀಪವನ್ನು ಹಚ್ಚಿದಾಗ ಅದರಲ್ಲಿ ಅಷ್ಟು ಅಚಲವಾದ ನಂಬಿಕೆ ಇತ್ತು. ಆ ದೀಪದ ಬೆಳಕು ನೇರವಾಗಿ ಸ್ವರ್ಗದ ಲೋಕದವರೆಗೂ ಕಾಣಿಸಿಕೊಂಡಿತು. ಅದನ್ನು ನೋಡಿ ಭಗವಾನ್ ವಿಷ್ಣುವು ಬಹಳ ಸಂತೋಷಪಟ್ಟು, ಈ ಮಹಿಳೆ ಇನ್ನು ಮುಂದೆ ಯಾವುದೇ ಜನ್ಮದಲ್ಲಿಯೂ ಕಷ್ಟದಲ್ಲಿ ಇರುವುದಿಲ್ಲ ಎಂದು ವರವನ್ನು ಕೊಡುತ್ತಾರೆ. ಅವಳು ತನ್ನ ಮುಂದಿನ ಜನ್ಮದಲ್ಲಿ ಅದೇ ನಗರದ ಮಹಾರಾಣಿಯಾಗಿ ಹುಟ್ಟಿದಳು. ಆದ್ದರಿಂದ ಈ ಪವಿತ್ರ Karthika Masa ಮುಗಿಯುವ ಈ ಕೊನೆಯ ದಿನಗಳಲ್ಲಿ ಯಾರು ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ದಾನ ಮಾಡುತ್ತಾರೋ ಅವರು ತಮ್ಮ ಜೀವನದ ಬಡತನವನ್ನು ಶಾಶ್ವತವಾಗಿ ದೂರ ಮಾಡಿಕೊಳ್ಳುತ್ತಾರೆ. ವೀಕ್ಷಕರೇ, ಒಂದು ವಿಷಯ ನೆನಪಿಡಿ, ನೀವು ಇಂದು ಹಚ್ಚುವ ದೀಪವು ಕೇವಲ ಮಣ್ಣಿನ ಹಣತೆಯಲ್ಲ, ಅದು ನಿಮ್ಮ ಮುಂದಿನ ಒಳ್ಳೆಯ ಭವಿಷ್ಯಕ್ಕೆ ನೀವು ಹಾಕುತ್ತಿರುವ ಅಡಿಪಾಯ. ಆ ದೀಪದ ಉರಿಯಲ್ಲಿ ನಿಮ್ಮ ನಂಬಿಕೆಯ ಬೆಳಕು, ನೀವು ಮಾಡಿದ ಒಳ್ಳೆಯ ಕೆಲಸಗಳ ಶಕ್ತಿ ಮತ್ತು ನಿಮ್ಮ ಅದೃಷ್ಟದ ಹೊಳಪು ಅಡಗಿರುತ್ತದೆ. ಈ ದೀಪ ಕೇವಲ ಸ್ವಲ್ಪ ಹೊತ್ತು ಉರಿಯುವುದಿಲ್ಲ, ಇದು ನಿಮ್ಮ ಮುಂದಿನ ದಿನಗಳನ್ನು, ನಿಮ್ಮ ಭವಿಷ್ಯವನ್ನು ಬೆಳಗಿಸುತ್ತದೆ. ಯಾವ ಮನುಷ್ಯನು ಕಾರ್ತಿಕ ಮಾಸದಲ್ಲಿ ಎಳ್ಳಿನ ದೀಪವನ್ನು ದಾನ ಮಾಡುತ್ತಾನೋ ಅವನ ಪಾಪಗಳು ನಾಶವಾಗುತ್ತವೆ, ಅವನ ಹಿರಿಯರಿಗೆ ಶಾಂತಿ ಸಿಗುತ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಭಗವಾನ್ ವಿಷ್ಣುವು ತಾನೇ ಆ ವ್ಯಕ್ತಿಯ ಜೀವನದಲ್ಲಿ ಅದೃಷ್ಟದ ದೀಪವನ್ನು ಹಚ್ಚುತ್ತಾರೆ. ಆದ್ದರಿಂದ ಇಂದು ಸಂಜೆ ದೀಪ ಹಚ್ಚುವಾಗ ಪೂರ್ತಿ ನಂಬಿಕೆಯಿಂದ ಹಚ್ಚಿ. ಆ ದೀಪದ ಬೆಳಕಿಗೆ ನಮಸ್ಕಾರ ಮಾಡಿ. ದೇವರೇ, ಈ ದೀಪದ ಬೆಳಕು ಹೇಗೆ ಕತ್ತಲೆಯನ್ನು ಓಡಿಸುತ್ತದೆಯೋ ಹಾಗೆಯೇ ನನ್ನ ಮನಸ್ಸಿನ ಕತ್ತಲೆಯನ್ನು ಓಡಿಸು, ನನ್ನ ಮನಸ್ಸು ಕೂಡ ಬೆಳಗುವಂತೆ ಮಾಡು ಎಂದು ಪ್ರಾರ್ಥನೆ ಮಾಡಿಕೊಳ್ಳಿ. ಈ ದೀಪದ ದಿನವೇ ನಿಮ್ಮ ಜೀವನದ ಅತಿದೊಡ್ಡ ಪುಣ್ಯದ ಕೆಲಸವಾಗುತ್ತದೆ. ವೀಕ್ಷಕರೇ, ಕಾರ್ತಿಕ ಮಾಸದಲ್ಲಿ ಮಾಡಬೇಕಾದ ಎರಡನೆಯ ಶ್ರೇಷ್ಠ ದಾನವೆಂದರೆ ವಸ್ತ್ರದಾನ, ಅಂದರೆ ಬಟ್ಟೆಗಳನ್ನು ದಾನ ಮಾಡುವುದು. ಈ ತಿಂಗಳುಗಳಲ್ಲಿ ಮಾಡುವ ಪ್ರತಿಯೊಂದು ದಾನಕ್ಕೂ ಅದ್ಭುತವಾದ ಫಲ ಸಿಗುತ್ತದೆ. ಆದರೆ ವಸ್ತ್ರದಾನವು ಬಹಳ ದೊಡ್ಡ ಪುಣ್ಯದ ಕೆಲಸವಾಗಿದೆ. ಏಕೆಂದರೆ ಇದು ಮನುಷ್ಯನ ಮನಸ್ಸಿನ ಒಳಗೆ ದಯೆ, ಕರುಣೆ ಮತ್ತು ವಿನಯವನ್ನು ಜಾಗೃತಿಗೊಳಿಸುತ್ತದೆ. ಇದು ಕೇವಲ ಬಟ್ಟೆ ಕೊಡುವ ಕೆಲಸವಲ್ಲ, ಬದಲಿಗೆ ಇದು ಬೇರೆಯವರ ಜೀವನಕ್ಕೆ ಬೆಚ್ಚಗಿಡುವ ಒಂದು ಸಾಧನ ಮತ್ತು ಅವರಿಗೆ ಗೌರವವನ್ನು ಕೊಡುವ ಒಂದು ದಾರಿಯಾಗಿದೆ. ಶಾಸ್ತ್ರಗಳಲ್ಲಿ ಒಂದು ಮಾತು ಹೇಳಲಾಗಿದೆ, ಯಾರು ಬಟ್ಟೆಯನ್ನು ದಾನ ಮಾಡುತ್ತಾರೋ ಅವರಿಗೆ ಸುಖ, ಆಯುಷು ಮತ್ತು ಕೀರ್ತಿ ಈ ಮೂರು ಸಿಗುತ್ತವೆ. ಕಾರ್ತಿಕ ಮಾಸದ ಸಮಯದಲ್ಲಿ ಚಳಿಗಾಲವು ನಿಧಾನವಾಗಿ ಪ್ರಾರಂಭವಾಗುತ್ತದೆ. ತಂಪಾದ ಗಾಳಿ, ಬಿಸಿಲು ಶುರುವಾಗುತ್ತದೆ. ಬೆಳಗ್ಗೆ ಹೊತ್ತು ಭೂಮಿಯ ಮೇಲೆ ಬೀಳುವ ಇಬ್ಬನಿ ಹನಿಗಳು ನೋಡಲು ಮುತ್ತುಗಳಂತೆ ಕಾಣಿಸಬಹುದು. ಆದರೆ ಅದೇ ಇಬ್ಬನಿ ಹನಿಗಳು ಮೈ ಮುಚ್ಚಲು ಸರಿಯಾದ ಬಟ್ಟೆ ಇಲ್ಲದ ಬಡವನಿಗೆ ಮೈ ನಡಗಿಸುವ ಚಳಿಯಾಗುತ್ತದೆ. ಅಂತಹ ಕಷ್ಟದಲ್ಲಿ ಇರುವವರಿಗೆ ಒಂದು ಬಟ್ಟೆಯನ್ನು ಕೊಡುವುದು ಅವನಿಗೆ ಕೇವಲ ಬಟ್ಟೆಯನ್ನು ಕೊಟ್ಟಂತೆ ಅಲ್ಲ, ಅವನು ನೇರವಾಗಿ ಆ ಭಗವಂತನಿಗೆ ಬಟ್ಟೆಯನ್ನು ಹೊದಿಸಿದ ಪುಣ್ಯವನ್ನು ಪಡೆಯುತ್ತಾನೆ. ಈ ಸಮಯದಲ್ಲಿ ನಾವು ಮಾಡುವ ಸಣ್ಣ ದಾನವೂ ಕೂಡ ಭಗವಂತನ ದೃಷ್ಟಿಯಲ್ಲಿ ಬಹಳ ದೊಡ್ಡದಾಗಿ ಕಾಣುತ್ತದೆ. ನಮಗೆ ತಿಳಿದಿದೆ, ಪ್ರತಿಯೊಂದು ಜೀವಿಯಲ್ಲಿಯೂ ಭಗವಂತನ ವಾಸವಿದೆ. ಒಬ್ಬ ಬಡವೃದ್ಧನು ರಸ್ತೆಯ ಬದಿಯಲ್ಲಿ ಚಳಿಯಿಂದ ನಡುಗುತ್ತಿದ್ದಾನೆ. ಅವನ ಕಣ್ಣುಗಳಲ್ಲಿ ಭಯವಿಲ್ಲ, ಆದರೆ ಭರವಸೆಯ ಹೊಳಪಿದೆ. ಬಹುಶಃ ಯಾರಾದರೂ ಬಂದು ಅವನಿಗೆ ಒಂದು ಉಣ್ಣನೆಯ ಬಟ್ಟೆಯನ್ನು ನೀಡಬಹುದು. ಮತ್ತು ಯಾವಾಗ ನೀವು ಹೋಗಿ ನಿಮ್ಮ ಕೈಗಳಿಂದ ಅವನಿಗೆ ಒಂದು ಶಾಲು ಕೊಡುತ್ತೀರೋ, ಅವನು ನಿಮ್ಮ ಪಾದಗಳನ್ನು ಮುಟ್ಟಲು ಪ್ರಾರಂಭಿಸುತ್ತಾನೆ. ಅವನ ತುಟಿಗಳಿಂದ ಕೇವಲ ಎರಡು ಶಬ್ದಗಳು ಹೊರಬರುತ್ತವೆ: ಭಗವಂತನು ನಿಮ್ಮನ್ನು ಸುಖವಾಗಿಡಲಿ. ನಿಮಗೆ ತಿಳಿದಿದೆಯೇ, ಈ ಆಶೀರ್ವಾದವು ನಿಮ್ಮ ಪೂರ್ತಿ ಜೀವನದ ಮಾರ್ಗವನ್ನು ಬದಲಾಯಿಸುತ್ತದೆ. ಏಕೆಂದರೆ ಹಸಿದವನ ಅಥವಾ ಚಳಿಯಿಂದ ನಡುಗುತ್ತಿರುವ ವ್ಯಕ್ತಿಯ ಬಾಯಿಂದ ಹೊರಡುವ ಆಶೀರ್ವಾದವು ನೇರವಾಗಿ ಸ್ವರ್ಗದವರೆಗೆ ಹೋಗುತ್ತದೆ ಮತ್ತು ಅಲ್ಲಿಂದ ಮತ್ತೆ ಲಕ್ಷ್ಮೀದೇವಿಯ ರೂಪದಲ್ಲಿ ಮರಳುತ್ತದೆ. ಪುರಾಣಗಳಲ್ಲಿ ಒಂದು ಕಥೆ ಇದೆ. ಒಮ್ಮೆ ಬ್ರಾಹ್ಮಣ ಕುಟುಂಬದ ಮಹಿಳೆ ಕಾರ್ತಿಕ ಮಾಸದ ಸಮಯದಲ್ಲಿ ತನ್ನ ಗಂಡನಿಗಾಗಿ ಇಟ್ಟಿದ್ದ ಒಂದು ಕಂಬಳಿಯನ್ನು ಒಬ್ಬ ಸಾಧುವಿಗೆ ದಾನ ಮಾಡಿದಳು. ಅಂದು ರಾತ್ರಿ ಅವಳು ಮಲಗಿದಾಗ ಅವಳ ಕನಸಿನಲ್ಲಿ ವಿಷ್ಣು ದೇವರು ಕಾಣಿಸಿಕೊಂಡರು. ಭಗವಾನ್ ವಿಷ್ಣುವು ಹೀಗೆ ಹೇಳುತ್ತಾರೆ, ನೀನು ಇಂದು ನನ್ನನ್ನು ಬೆಚ್ಚಿಗೆ ಮಾಡಿದ್ದೀಯಾ, ಅದಕ್ಕಾಗಿ ಇನ್ನು ಮುಂದೆ ನಾನು ನಿನ್ನ ಮನೆಯನ್ನು ಎಂದಿಗೂ ಖಾಲಿಯಾಗಿರಲು ಬಿಡುವುದಿಲ್ಲ ಎಂದು ಹೇಳುತ್ತಾರೆ. ಮರುದಿನವೇ ಆ ಕುಟುಂಬಕ್ಕೆ ಆ ಊರಿನ ರಾಜನಿಂದ ಹಣ, ಗೌರವ ಮತ್ತು ಊಟದ ವ್ಯವಸ್ಥೆ ಎಲ್ಲವೂ ಬಂದು ಸೇರಿತು. ವೀಕ್ಷಕರೇ, ಬಟ್ಟೆ ದಾನ ಮಾಡುವುದು ಎಂದರೆ ಕೇವಲ ಒಂದು ವಸ್ತುವನ್ನು ಕೊಡುವುದಲ್ಲ, ಅದು ನಮ್ಮಲ್ಲಿರುವ ನಾನು ಎಂಬ ಅಹಂಕಾರವನ್ನು ಬಿಟ್ಟುಕೊಟ್ಟಂತೆ. ನಿಜವಾದ ದಾನ ಯಾವುದು ಎಂದರೆ ಅದನ್ನು ನಾವು ಬೇರೆಯವರಿಗೆ ತೋರಿಸಿಕೊಳ್ಳಲು ಮಾಡಬಾರದು. ಅದು ನಮ್ಮ ಮನಸ್ಸಿನ ಕರುಣೆಯಿಂದ ಬರಬೇಕು ಮತ್ತು ಇನ್ನೊಬ್ಬರ ಮುಖದಲ್ಲಿ ನಗು ತರಿಸಬೇಕು. ಆದ್ದರಿಂದ ಈ ಕಾರ್ತಿಕ ಮಾಸದ ಕೊನೆಯ ದಿನಗಳಲ್ಲಿ ನಿಮ್ಮ ಬಳಿ ಒಂದೇ ಒಂದು ಹೊಸ ಬಟ್ಟೆ, ಶಾಲು, ಪಂಚೆ ಅಥವಾ ಸೀರೆ ಇದ್ದರೆ ಪರವಾಗಿಲ್ಲ. ಅದನ್ನು ಯಾರಾದರೂ ಬಡವರಿಗೆ ಅಥವಾ ವಯಸ್ಸಾದವರಿಗೆ ದಾನ ಮಾಡಿ. ಏಕೆಂದರೆ ಯಾರು ಬೇರೆಯವರ ಮೈ ಮುಚ್ಚಲು ಸಹಾಯ ಮಾಡುತ್ತಾರೋ ಅವರು ಆ ಭಗವಂತನಿಗೆ ಬಹಳ ಇಷ್ಟವಾಗುತ್ತಾರೆ. ಆದ್ದರಿಂದ ವೀಕ್ಷಕರೇ, ಕಾರ್ತಿಕ ಮಾಸದ ಈ ಶುಭ ಸಮಯದಲ್ಲಿ ಬಟ್ಟೆಗಳನ್ನು ಖಂಡಿತವಾಗಿ ದಾನ ಮಾಡಿ. ಈ ದಾನವು ನಿಮ್ಮ ಮನೆಯಲ್ಲಿರುವ ಬಡತನವನ್ನು ದೂರ ಮಾಡುತ್ತದೆ, ನಿಮ್ಮ ವಂಶವನ್ನು ಚೆನ್ನಾಗಿಡುತ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಯಾವುದೇ ಚಿನ್ನ ಅಥವಾ ರತ್ನಕ್ಕಿಂತಲೂ ದೊಡ್ಡದಾದ ಮನಸ್ಸಿನ ಶಾಂತಿಯನ್ನು ನಿಮಗೆ ಕೊಡುತ್ತದೆ. ವೀಕ್ಷಕರೇ, ಮೂರನೆಯ ದಾನವೆಂದರೆ ಅನ್ನದಾನ. ಎಲ್ಲ ದಾನಗಳಿಗಿಂತ ದೊಡ್ಡ ಮತ್ತು ಪವಿತ್ರವಾದ ದಾನವೇ ಅನ್ನದಾನ. ನಮ್ಮ ಧರ್ಮಗ್ರಂಥಗಳಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಅನ್ನದಾನಂ ಪರಂ ದಾನಂ. ಅಂದರೆ ಜಗತ್ತಿನ ಎಲ್ಲ ದಾನಗಳಲ್ಲಿ ಅನ್ನದಾನವೇ ದೊಡ್ಡದು. ಏಕೆಂದರೆ ಊಟವೇ ಬದುಕಲು ಆಧಾರ. ಯಾರು ಹಸಿದವರಿಗೆ ಊಟ ಹಾಕುತ್ತಾರೋ ಅವರು ಮನುಷ್ಯರಿಗೆ ಊಟ ಹಾಕಿದಂತಲ್ಲ, ಅವರು ದೇವರನ್ನೇ ಸಂತೃಪ್ತಿ ಪಡಿಸಿದಂತೆ ಆಗುತ್ತದೆ. ಕಾರ್ತಿಕ ಮಾಸದಲ್ಲಿ ಪರಿಸರದ ಶಕ್ತಿಯು ಬಹಳ ಶಾಂತ ಮತ್ತು ದೈವಿಕವಾಗಿ ಇರುತ್ತದೆ. ಈ ಸಮಯದಲ್ಲಿ ನಾವು ಅನ್ನದಾನ ಮಾಡಿದರೆ ಅದು ನಮ್ಮ ಎಷ್ಟೋ ಜನ್ಮಗಳ ಪಾಪಗಳನ್ನು ನಾಶ ಮಾಡುತ್ತದೆ. ಅದಕ್ಕಾಗಿಯೇ ಹೀಗೆ ಹೇಳುತ್ತಾರೆ, ಕಾರ್ತಿಕ ಮಾಸದಲ್ಲಿ ಅನ್ನದಾನ ಮಾಡಿದರೆ ಸಾವಿರಾರು ಯಜ್ಞ ಮಾಡಿದಷ್ಟು ಪುಣ್ಯ ಸಿಗುತ್ತದೆ. ವೀಕ್ಷಕರೇ, ಅನ್ನದಾನವೆಂದರೆ ಬರೀ ಊಟ ಕೊಡುವುದಲ್ಲ, ಅದು ನಮ್ಮ ಒಳ್ಳೆಯ ಭಾವನೆ, ತ್ಯಾಗ ಮತ್ತು ಕರುಣೆಯ ಸಂಕೇತ. ಹಸಿದವರ ಹೊಟ್ಟೆಗೆ ಊಟ ಸೇರಿದಾಗ ಅವರ ಮುಖದಲ್ಲಿ ಬರುವ ಆ ಸಂತೋಷವೇ ದೇವರ ಆಶೀರ್ವಾದ. ಯಾರು ಈ ಆಶೀರ್ವಾದವನ್ನು ಪಡೆಯುತ್ತಾರೋ ಅವರ ಮನೆಯಲ್ಲಿ ಎಂದಿಗೂ ಊಟಕ್ಕೆ ಕಡಿಮೆಯಾಗುವುದಿಲ್ಲ. ಪುರಾಣಗಳಲ್ಲಿ ಇದರ ಬಗ್ಗೆ ಒಂದು ಕತೆ ಬರುತ್ತದೆ. ಒಬ್ಬ ಸಾಧಾರಣ ರೈತನಿದ್ದನು. ಅವನ ಹೆಸರು ಮಧುಕರ. ಅವನು ಬಹಳ ಬಡವ, ಆದರೆ ಅವನ ಮನಸ್ಸು ದೊಡ್ಡದು. ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನ ಅವನ ಮನೆಯಲ್ಲಿ ಕೇವಲ ಒಂದು ಮುಷ್ಟಿ ಅಕ್ಕಿ ಮಾತ್ರ ಇತ್ತು. ಅದೇ ಸಮಯಕ್ಕೆ ಒಬ್ಬ ಹಸಿದ ಸಾಧು ಬಾಗಿಲಿಗೆ ಬಂದು ಊಟ ಕೇಳುತ್ತಾನೆ. ಮಧುಕರನ ಹೆಂಡತಿ ಹೀಗೆ ಹೇಳುತ್ತಾಳೆ, ಇದು ನಮ್ಮ ಮಕ್ಕಳಿಗೆ ಇಟ್ಟಿರುವ ಕೊನೆಯ ಊಟ ಎಂದು ಹೇಳುತ್ತಾಳೆ. ಆಗ ಮಧುಕರ ಹೇಳುತ್ತಾನೆ, ಇಂದು ಹಸಿದವರಿಗೆ ಊಟ ಕೊಡದಿದ್ದರೆ ಈ ಅನ್ನ ಇದ್ದು ವ್ಯರ್ಥ. ಅವನು ಆ ಅಕ್ಕಿಯನ್ನು ಸಾಧುವಿಗೆ ಕೊಟ್ಟು ಬಿಟ್ಟನು. ರಾತ್ರಿ ಇಬ್ಬರು ಮಲಗಿದಾಗ ಕನಸಿನಲ್ಲಿ ಭಗವಾನ್ ವಿಷ್ಣುವು ಬಂದು ಹೇಳುತ್ತಾರೆ, ಮಧುಕರ, ಇಂದು ನೀನು ಕೊಟ್ಟ ಅನ್ನ ನನಗೆ ತಲುಪಿದೆ. ಇನ್ನು ನಿನ್ನ ಮನೆಯಲ್ಲಿ ಊಟಕ್ಕೆ ಎಂದಿಗೂ ಕೊರತೆ ಆಗುವುದಿಲ್ಲ. ನಾಳೆ ನಿನ್ನ ಹೊಲದಲ್ಲಿ ಚಿನ್ನದ ನಾಣ್ಯಗಳು ಸಿಗುತ್ತವೆ. ಅಂದಿನಿಂದ ಅನ್ನವೇ ದೇವರು ಎಂದು ಹೇಳುತ್ತಾರೆ. ವೀಕ್ಷಕರೇ, ಯಾರು ಕಾರ್ತಿಕ ಮಾಸದಲ್ಲಿ ಬ್ರಾಹ್ಮಣರಿಗೆ, ಸಾಧುಗಳಿಗೆ, ಗೋಶಾಲೆಗೆ ಅಥವಾ ಬಡ ಕುಟುಂಬಕ್ಕೆ ಊಟ ದಾನ ಮಾಡುತ್ತಾರೋ ಅವರ ಹಿರಿಯರಿಗೆ ಶಾಂತಿ ಸಿಗುತ್ತದೆ. ಅವರ ಮನೆಯಲ್ಲಿ ಊಟವು ತುಂಬಿರುತ್ತದೆ ಮತ್ತು ಭಗವಾನ್ ವಿಷ್ಣುವು ತಾನೇ ಆ ಮನೆಗೆ ಆಶೀರ್ವಾದ ಮಾಡುತ್ತಾರೆ. ಈ ದಾನ ಎಷ್ಟು ಪವಿತ್ರವಾಗಿದೆ ಎಂದರೆ ಇದನ್ನು ಜೀವದಾನ ಎಂದು ಕರೆಯುತ್ತಾರೆ. ಏಕೆಂದರೆ ಇದು ಹಸಿದವರ ಪ್ರಾಣ ಉಳಿಸುತ್ತದೆ. ಊಟ ದಾನ ಮಾಡುವಾಗ ಒಂದು ಮಾತು ನೆನಪಿರಲಿ, ದಾನ ಮಾಡುವಾಗ ಅವಮಾನ ಮಾಡಬಾರದು. ಯಾವಾಗಲೂ ಪ್ರೀತಿ, ವಿನಯ ಮತ್ತು ನಂಬಿಕೆಯಿಂದ ಕೊಡಬೇಕು. ಹಸಿದವರಿಗೆ ಊಟ ಕೊಡುವಾಗ ನಾನು ಸಹಾಯ ಮಾಡಿದೆ ಎಂದು ಯೋಚಿಸಬೇಡಿ. ಬದಲಿಗೆ ದೇವರು ನನ್ನ ಕೈಯಿಂದ ಈ ಕೆಲಸ ಮಾಡಿಸಿದ ಎಂದು ತಿಳಿದುಕೊಳ್ಳಿ. ವೀಕ್ಷಕರೇ, ನೀವು ಮನೆಯಲ್ಲಿ ಊಟ ಮಾಡಿದಾಗ ಅದರಲ್ಲಿ ಒಂದು ಭಾಗವನ್ನು ಹಸುವಿಗೆ, ಪಕ್ಷಿಗಳಿಗೆ ಅಥವಾ ಹಸಿದವರಿಗೆ ಖಂಡಿತ ಕೊಡಿ. ಯಾರು ತಮ್ಮ ಊಟದಲ್ಲಿ ಬೇರೆಯವರಿಗೂ ಪಾಲು ಇಡುತ್ತಾರೋ ಅವರ ಮನೆಯಲ್ಲಿ ಯಾವಾಗಲೂ ಒಳ್ಳೆಯದೇ ಆಗುತ್ತದೆ. ಕಾರ್ತಿಕ ಮಾಸದಲ್ಲಿ ಅನ್ನದಾನ ಮಾಡಿದರೆ ನಿಮ್ಮ ಅದೃಷ್ಟ ಚೆನ್ನಾಗಿ ಆಗುತ್ತದೆ, ಬಡತನ ದೂರವಾಗುತ್ತದೆ ಮತ್ತು ಅವರ ವಂಶದಲ್ಲಿ ಯಾರು ಹಸಿವಿನಿಂದ ಇರುವುದಿಲ್ಲ. ಯಾರು ಭಕ್ತಿಯಿಂದ ಅನ್ನದಾನ ಮಾಡುತ್ತಾರೋ ಅವರು ವಿಷ್ಣು ಲೋಕಕ್ಕೆ ಹೋಗುತ್ತಾರೆ. ಆದ್ದರಿಂದ ವೀಕ್ಷಕರೇ, ಈ ಪವಿತ್ರ Karthika Masa ಮುಗಿಯುವ ಮೊದಲು ನಿಮ್ಮ ಕೈಯಿಂದ ಯಾರಿಗಾದರೂ ಊಟ ನೀಡಿ. ಆ ಕ್ಷಣವೇ ನಿಮ್ಮ ಜೀವನದ ಅತಿ ದೊಡ್ಡ ಪೂಜೆಯಾಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಮತ್ತು ಜೈ Lakshmi Devi ಎಂದು ಬರೀರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.